ಆ, ನೂತನವಾಗಿ ಆಯ್ಕೆಯಾಗಿರುವಂತ ಕೆ ಸಿ ಅಧ್ಯಕ್ಷರು
ಇಡೀ ಮೇಲೆ ಇನ್ನೊಂದು
ತಡಿಯೋ
ಅವರು, ಅವರ ತಂಡ
ಅವರು ಮಾತಾಡೋದು ಆಡಿಯೋ ರೆಕಾರ್ಡ್.
ಅವರೆಲ್ಲ ಬಂದು ಭೇಟಿ ಮಾಡಿದ್ರು ನನ್ನ ಮುಖ್ಯಮಂತ್ರಿಗಳನ್ನ. ಅವರು ಮನವಿ ಕೊಟ್ಟಿದ್ದಾರೆ. ನಾವು ಇವತ್ತು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳ್ತೀವಿ ಹೇಳ್ತೇವೆ.
ಇಲ್ಲ. ಯಾರು ಫುಲ್ಲು ಒಂದ್ರ ಮೇಲೆ ಒಂದು ಆಗ್ತಾವ್ರೆ.
ಆದ್ರೆ ಆಕ್ಸಿಡೆಂಟ್ ಆಯ್ತು, ತಪ್ಪದು ಆಗ್ಬಾರ್ದಾಗಿತ್ತು,
ಡಿಸ್ಟಿಕ್ ಒಬ್ಬರೇ.
ಮಂಜಣ್ಣ ಸುಮ್ಮನೆ.
ಅನೇಕ ತಪ್ಪುಗಳು ಆಗಿದೆ.
ಹ್ಞೂ,
ಸೊ ಅದೆಲ್ಲ ಸರಿಪಡಿಸ್ಕೊಂಡು ಮುಂದಕ್ಕೆ ಕೆಲವು ಗೈಡ್ಲೈನ್ಸ್ ಮೇಲೆ
ಇಡ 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 ಮಗ ತಲೆ ಕೆಟ್ಟ.
ಸುಮ್ಮನೆ.
ನಾವಂತೂ ಓಪನ್ ಮೈಂಡ್ ಇದ್ದೀವಿ. ನಾನಂತೂ ವೈಯಕ್ತಿಕವಾಗಿ ನಮ್ಮ ರಾಜ್ಯದ ಒಂದು ಗೌರವದ ವಿಚಾರ ನಾವು ಹಾಳು ಮಾಡ್ಕೋಬಾರ್ದು ಅನ್ನೋದು ನಮ್ಮ ಆಸೆ. ಅದನ್ನೆಲ್ಲ ನಾನು ಮಾತಾಡ್ತೀನಿ. ಅಲ್ಟಿಮೇಟ್ಲಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಇವತ್ತು ಸಾಯಂಕಾಲ ನಿಮಗೆ ತಿಳಿಸ್ತೇನೆ.
ಸರ್, ದ್ವೇಷ ಭಾಷಣ
ಸರ್, ಈಗ
ದ್ವೇಷ ಭಾಷಣ ವಿಧೇಯಕ ಮಂಡನೆ.
ನಿಯಂತ್ರಣ ವಿಧೇಯಕ ಮಂಡನೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಬಿಜೆಪಿ ತೀವ್ರವಾಗಿ ವಿರೋಧ
ಬಿಜೆಪಿ ತೀವ್ರ ವಿರೋಧ ವ್ಯಕ್ತಪಡಿಸಿದೆ ಸರ್.
ಯಾವುದಕ್ಕೆ
ವ್ಯಕ್ತಪಡಿಸ್ತಾ ಇದೆ ಸರ್. ದ್ವೇಷ ಭಾಷಣ.
ದ್ವೇಷ ಭಾಷಣ ವಿಧೇಯಕ ಮಂಡನೆ.
ಅವ್ರು ದ್ವೇಷ ಭಾಷಣ ಮಾಡದೇ ಇದ್ರೆಲ್ಲ ಸೋಗ್ತದೆ. ದ್ವೇಷ ಭಾಷಣ ಮಾಡೋಕ್ಕೆ ಪಿತಾಮಹ ಅವರು. ಜಾತಿ ಜಾತಿಗೆ, ವೈಯಕ್ತಿಕವಾದ ನಿಂದನೆ, ಧರ್ಮ ಧರ್ಮ ಇವೆಲ್ಲ ಕೂಡ ಅದಕ್ಕೆ ಅವರು ಪಿತಾಮಹ. ಯಾಕೆ ಅವರು ಸಂವಿಧಾನ ಯಾವ ರೀತಿ ಇದೆ, ಸಂವಿಧಾನ ಏನ್ ಹೇಳ್ತದೆ, ಸಂವಿಧಾನದ ಪ್ರಕಾರ ಅವರೆಲ್ಲ ನಡ್ಕೊಳ್ಳಿ. ಸಂವಿಧಾನ ಗೌರವ ಕೊಡ್ಬೇಕು ಅಂತ ಅವ್ರಿಗೂ ಇಚ್ಛೆ ಇದ್ರೆ ಇದೆಲ್ಲ ಸಂವಿಧಾನದ ರಕ್ಷಣೆಗೆ ನಾವು ಇದನ್ನ ಮಾಡ್ತಾ
ಅಡ್ಡ ಬರ್ತೈತೆ ಮಾಡು.
ಸರ್, ಕೆಲವು ಸತ್ಯ ಕೆಲವು ಸತ್ಯವನ್ನೇ ಹೇಳಿದ್ರೆ ಅದು ಆ ಸತ್ಯ ಇನ್ನೊಬ್ಬರಿಗೆ ದ್ವೇಷ ಅಂತ ಅನ್ಸುತ್ತೆ. ಹಾಗಾಗಿ ನೀವು ಯಾವ ಯಾವ್ದೊಂದು ದ್ವೇಷ ಅಂತ ಫೈಂಡ್ ಔಟ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ ಸರ್ ಅವರು.
ಅಸೆಂಬ್ಲಿ ಮಾತಾಡ್ತೀವಿ.
ಸರ್, ಈಗ.